Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಒಂದು ಬುಕ್ಕು ಪೆನ್ನು ಹಾಗೆ ಲೆಕ್ಕಾಚಾರದ ನಡುವೆ ಶುರು ಮಾಡಿದ್ದೀನಿ. ಸೊ ಏನಪ್ಪ ಇದು ಅಂತ ಅಂದರೆ ನೀವು ಆಗಲೇ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು. ಹೌದು, ಎಸ್, ಮನಿ ಸೇವಿಂಗ್ ಟಿಪ್ಸ್ ಅಬ್ಬಬ್ಬ ಅನ್ನೋ ರೀತಿಯಾದಂತಹ ಮನಿ ಸೇವಿಂಗ್ ಟಿಪ್ನ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಇದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನು ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗೇ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಎಸ್, ಹೌದು, ಈ ಒಂದು ಟಿಪ್ ಅಂತೂ ಅಬ್ಬಾ ಅನ್ನಿಸ್ಬಿಡ್ತು ನನಗೇನೆ. ಯಾಕೆ ಗೊತ್ತಾ? ಬರೀ ನೂರು ರೂಪಾಯಿ, ಬರೀ ನೂರು ರೂಪಾಯಿ ಅಷ್ಟೇ ಕಣ್ರಿ. ನಾವು ಎಲ್ಲೆಲ್ಲೋ ವೇಸ್ಟ್ ಮಾಡ್ತೀವಿ. ದಿನಕ್ಕೆ ನೂರು ರೂಪಾಯಿ ಕೂಡಿಸೋದ್ರಿಂದ ವರ್ಷದ ಕೊನೆಯಲ್ಲಿ ಲಕ್ಷ ಲಕ್ಷ ನಮ್ಮ ಕೈ ಸೇರುತ್ತೆ. ಸೊ ಎಸ್, ಹೌದು, ನಾನು ಪ್ರತಿದಿನ ಇವಾಗ ನಾನು ಫೆಬ್ರವರಿಯಲ್ಲಿ ಕೂಡಿಸಿ ಇಟ್ಟಿರುವಂಥ ಅಮೌಂಟನ್ನು ನಾನು ತೋರಿಸ್ತಾ ಇದ್ದೀನಿ. ಜನವರಿಲಿ ಕೂಡ್ಸೋದಕ್ಕೆ ಆಗಲಿಲ್ಲ, ಯಾಕೆ ಅಂದರೆ ಜನವರಿಲಿ ನಾನು ಉಂಡಿಯ ಸೇವಿಂಗ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಅಲ್ವಾ, ಅದನ್ನು ಕೂಡ ಶೇರ್ ಮಾ ಸೇವ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದರ ಜೊತೆ ಜೊತೆಯಾಗಿ ಇದನ್ನು ಕೂಡ ಸ್ಟಾರ್ಟ್ ಮಾಡಿರೋದ್ರಿಂದ ಜನವರಿಲಿ ಇದು ಒಂದು ಮಿಸ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಫೆಬ್ರವರಿ ಫಸ್ಟಿಂದ ನಾನು ಇಲ್ಲಿ ತೋರಿಸ್ತಾ ಇರುವಂಥದ್ದು February first, second, third, fourth ಈ ರೀತಿಯಾಗಿ ಪ್ರತಿದಿನವೂ ಕೂಡ ನಾನು ಹಂಡ್ರೆಡ್ ರುಪೀಸ್ ಎತ್ತಿಡ್ತಾ ಬಂದಿದ್ದೆ. ಸೊ ಎತ್ತಿಡ್ತಾ ಎತ್ತಿಡ್ತಾ ಪಕ್ಕದಲ್ಲಿ ಟಿಕ್ ಮಾರ್ಕ್ ಆಗ್ತಾ ಬಂದಿದೆ. ಬಟ್ ನನಗೆ ಸಿಕ್ಸ್ತ್ ಮಾತ್ರ ಅಮೌಂಟನ್ನು ಕೂಡಿಡಲಿಕ್ಕೆ ಆಗಲಿಲ್ಲ. ಸಮ್ ಏನೋ ಇಶ್ಯೂ ಇತ್ತು, ನಾನು ಹೊರಗಡೆ ಹೋಗಬೇಕಾಗಿ ಬಂತು. ಸೊ ಆ ಟೈಮಲ್ಲಿ ನಾನು ಎತ್ತಿಡಲಿಲ್ಲ. ಬಟ್ ಅದನ್ನೇ ನಾನು ನೆಕ್ಸ್ಟ್ ಡೇ ಆ ಹಂಡ್ರೆಡ್ ಮತ್ತು ಅವತ್ತಿನ ದಿನದ ಹಂಡ್ರೆಡ್, ಟೂ ಹಂಡ್ರೆಡ್ ಸೇರಿ ನಾನು ಸೇವ್ ಮಾಡಿ ಎತ್ತಿಟ್ಟಿದ್ದಾಯಿತು. ಸೊ ಈ ರೀತಿಯಾಗಿ ಇಲ್ಲ ನಾನು ಒಂದೊಂದು ದಿನ ಸ್ಕಿಪ್ ಆಗುತ್ತೆ ಅನ್ನೋವಂಥವ್ರು ಯಾವತ್ತು ಯಥೇಚ್ಛವಾಗಿ ಅಮೌಂಟ್ ಇರುತ್ತೆ, ಸೊ ಆ ಟೈಮ್ನಲ್ಲಿ ನೀವು ಅದನ್ನು ಆಲ್ಟ್ರ್ ಮಾಡಿ ಹಾಕ್ಬೋದು. ಸೊ ಅದೇ ರೀತಿಯಾಗಿ ನಾನು ಕೂಡ ಸೇವ್ ಮಾಡಿ ಇಟ್ಟಿದ್ದಾಯಿತು. ಸೊ ಸೇವ್ ಮಾಡಿ ನೋಡಿ, ಇಲ್ಲಿ ಪ್ರತಿದಿನ ಹಂಡ್ರೆಡ್ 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 ನಂದಲ್ಲ ಅಂತ ಎತ್ತಿಡ್ತಾ ಬಂತು ಅಂದರೆ ನೀವು ಹೊರಗಡೆ ಚೀಟಿ ಹಾಕೋದೇ ಬೇಕಾಗಿಲ್ಲ. ತಿಂಗಳಿಗೆ ಮೂರು ಸಾವಿರ ಹೊರಗಡೆ ಚೀಟಿ ಹಾಕ್ತೀನಿ ಅಂದರೆ ಎಷ್ಟಾಗುತ್ತೆ? ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀರ. ಅದೇ ನಮ್ಮ ಮನೆಯಲ್ಲೇ ನಾವು ಅಮೌಂಟನ್ನು ಎತ್ತಿಡ್ತೀವಿ ಅಂದರೆ ಮೂರು ಸಾವಿರ ರೂಪಾಯಿ ನಾನು ಎತ್ತಿಡ್ತಾ ಬಂದೆ. ಓಕೆನಾ? ಹೊರಗಡೆ ಹಾಕೋ ಹಾಗಿದ್ರೆ ನಾನು ಎರಡೂವರೆ ಸಾವಿರ ಕೊಡ್ತಿದ್ದೆ, ಅದು ಒಂದು ಲಕ್ಷದ ಚೀಟಿಗೆ. ಅದರಲ್ಲೂ ನಮಗೆ ಸಿಗ್ತಿದ್ದಿದ್ದು ಎಂಬತ್ತು ಸಾವಿರ, ಎಪ್ಪತ್ತು ಸಾವಿರ ಆ ರೀತಿಯಾಗಿ ಸಿಗ್ತಿತ್ತು. ಅದೇ ನಾವು ಮನೆಯಲ್ಲೇ ಮೂರು ಮೂರು ಸಾವಿರ ಎತ್ತಿಡ್ತಾ ಬಂದರೆ ಎಷ್ಟಾಗುತ್ತೆ ಅಲ್ವಾ? ಸೊ ಎಸ್, ಹೌದು, ವರ್ಷದ ಕೊನೆಯಲ್ಲಿ ಲಕ್ಷ ಲಕ್ಷ ಬೇಕು ನಮಗೆ ಅನ್ನೋ ಅಂಥವ್ರು ಈ ಟ್ರಿಕ್ನ ಧಾರಾಳವಾಗಿ ಉಪಯೋಗಿಸಿ. ಇಲ್ಲ ಮುಂದಿನ ವರ್ಷ ನಮ್ಮನೆ ಏನಾದರೂ ಫಂಕ್ಷನ್ ಇದೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ಬೇಕು, ಯಾವ್ದಾದ್ರು ಹೋಮ ಮಾಡಿಸ್ಬೇಕು, ಮನೆ ಗೃಹ ಪ್ರವೇಶ ಇದೆ, ಚಿಕ್ಕದಾದಂತಹ ಮಕ್ಕಳು ಬರ್ತಡೇನ ಮಾಡಬೇಕು ಅಥವಾ ಜ್ಯುವೆಲ್ಸ್ ಮಾಡಿಸ್ಕೋಬೇಕು ಅನ್ನುವಂಥವರು ಈ ಒಂದು ಟ್ರಿಕ್ನ ಯೂಸ್ ಮಾಡಿದ್ರೆ ಮುಂದಿನ ವರ್ಷದಷ್ಟೊತ್ತಿಗೆ ನೀವು ಒಂದು ಹತ್ತು ಗ್ರಾಮ್ ಹದಿನೈದು ಗ್ರಾಮ್ ಚಿನ್ನನಾರು ತಗೋಬೋದು. ಸೊ ಎಸ್, ಹೌದು, ನಾನು ಈ ಮಂತಿನ ಸೇವಿಂಗ್ಸ್ ಬಂದು ಫೆಬ್ರವರಿಯಲ್ಲಿ ಇಪ್ಪತ್ತೊಂಬತ್ತು ದಿನ ಇದೆ, ಬಟ್ ನಾನು ಮೂವತ್ತು ದಿನ ಲೆಕ್ಕ ತಗೊಂಡು ಮೂವತ್ತು ದಿನ ಅಂತಲೇ ಸೇವ್ ಮಾಡಿ ಇಟ್ಟಿದ್ದೀನಿ. ಸೊ ಮೂವತ್ತು ದಿನದ ಸೇವಿಂಗ್ಸ್ ಬಂದು ಮೂರು ಸಾವಿರ ರೂಪಾಯಿ. ಓಕೆನಾ, ಕ್ಲಿಯರ್ ಆಯ್ತು ಅನಿಸುತ್ತೆ. ಸೊ ಇದು ನನ್ನ ಈ ಒಂದು ಫೆಬ್ರವರಿ ಸೇವಿಂಗ್ಸ್ ಮಂತಿನ ಒಂದು ಸೇವಿಂಗ್ಸ್ ಅಮೌಂಟ್. ನೀವು ಅದನ್ನು ಹನ್ನೆರಡು ತಿಂಗಳಿಗೆ ಮಲ್ಟಿಪ್ಲೈ ಮಾಡಿದ್ರೆ ಲಕ್ಷ ನಿಮ್ಮ ಕೈಯಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಚಿನ್ನ ಮಾಡಿಸ್ಕೊಬೋದು. ಎಲ್ಲ ರೀತಿಯಾದಂತಹ ಮನಿ ಸೇವಿಂಗ್ಸ್ಗಳಿಗಿನ್ನ ಈ ಹಂಡ್ರೆಡ್ ರುಪೀಸ್ ಮನಿ ಸೇವಿಂಗ್ಸ್ ನನಗಂತೂ ತುಂಬ ಇಷ್ಟ ಆಯಿತು. ಸೊ ನೀವು ಕೂಡ ಇಷ್ಟಪಡ್ತೀರಾ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಬಜೆಟಿಂಗ್ ವೀಡಿಯೋಗಳು, ಬಜೆಟಿಂಗ್ ರಿಲೇಟೆಡ್ ವೀಡಿಯೋಗಳನ್ನ ಕೂಡ ನಾನು ಹಾಕಿದ್ದೀನಿ, ನೀವು ಅದನ್ನ ಕೂಡ ಒಂದ್ಸಲಿ ನೋಡಿ. ಬಜೆಟ್ ಮಾಡ್ಕೊಳ್ಳೋದು ತ್ರೀ ಮೆಂಬರ್ಸ್, ಫೋರ್ ಮೆಂಬರ್ಸ್, ಹದಿನೈದು ಸಾವಿರ, ಇಪ್ಪತ್ತು ಸಾವಿರಕ್ಕೆ. ಹಾಗೆ ನಿಮ್ಮ ರಿಕ್ವೆಸ್ಟೆಡ್ ಯಾವುದಾದ್ರೂ ವೀಡಿಯೋ ಇದ್ದರೂ ಕೂಡ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ, ನಾನು ಖಂಡಿತವಾಗ್ಲೂ ಮಾಡಿಕೊಡ್ತೀನಿ. ಹಾಗೆ ನೀವಿನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಹನಿ ಹನಿ ಗೂಡಿದರೆ ಹಳ್ಳ ಅನ್ನೋದನ್ನ ಕೂಡ ಮರಿಬೇಡಿ. ನಾವು ಕೂಡಿಟ್ಟು ಮುಚ್ಚಿಟ್ಟು ಬಚ್ಚಿಟ್ಟು ಮಾಡುವಂತಹ ಒಂದು ಅಮೌಂಟ್ ನಾಳೆ ದಿನ ಯಾವುದಕ್ಕಾದರೂ ಒಂದು ದೊಡ್ಡ ಮಟ್ಟದ ಒಂದು ಸೇವಿಂಗ್ಸ್ ಆಗಬಹುದು ಅನ್ನೋದು ನನ್ನ ಒಂದು ಆಶಯ. ನಿಮ್ಮೆಲ್ಲರ ಆಶಯ ಯಾವುದು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. Thank you so much.